ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಯ ಫಲಿತಾಂಶ ಯಾವಾಗ ಸರ್ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಹಾಗಾದ್ರೆ ಆದರ್ಶ ವಿದ್ಯಾಲಯ ಅಂಕಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಅಫಿಷಿಯಲ್ ಆಗಿ ಪ್ರಕಟ ಮಾಡಿದ್ದಾರೆ. ಆ ಅಂಕಗಳನ್ನು ನೀವು ಯಾವ ಥರ ನೋಡ್ಕೋಬೇಕಪ್ಪ ಅಂತೇಳಿ ಈ ವಿಡಿಯೋನ ಎಂಟು ನೋಡ್ಕೊಡ್ರಿ. ನಿಮ್ಗೆ ಯಾವ ಥರ ನಿಮ್ಮ ಅಂಕಗಳನ್ನು ಈ ಸದ್ದ ನೀವು ಎಕ್ಸಾಮ್ ಬರ್ದು ಬಂದ ತಕ್ಷಣನೇ ನಾನು ಸೆವೆಂಟಿ ಬರ್ದಿದ್ದೇನೆ ರೀ, ಏಯ್ಟಿ ಬರ್ದಿದ್ದೇನೆ ರೀ, ಹ್ಞೂ ನೈಂಟಿ ಆಗಿದೆ ನನ್ನ ಸ್ಕೋರ್ ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ಅಫಿಷಿಯಲ್ ಆಗಿ ನಿಮ್ಮ ಅಂಕಗಳನ್ನು ಎಷ್ಟು ಬಿದ್ದಿದ್ದಾವೆ ಅಂತೇಳಿ ಅವರು ಒಂದು ರಿಸಲ್ಟ್ನ ಹಾಕಿರ್ತಿರ್ತಾರೆ. ಅದನ್ನು ನೋಡ್ಕೊಡ್ರಿ, ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಇರ್ತದೆ ನಾನು ಸೆಲೆಕ್ಟ್ ಆಗ್ತೀನೋ ಇಲ್ಲೋ ಅಂತೇಳಿ. ಹಾಗಾದರೆ ಯಾವ ಥರ ನೋಡ್ಕೋಬೇಕಪ್ಪ ಅಂತ ಅಂದಾಗ ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ಹೋಗ್ರಿ. ವೆಬ್ಸೈಟ್ಗೆ ಹೋದ ತಕ್ಷಣನೇ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಪ್ರಕಟಿಸಲಾಗಿದೆ. ಹಾಂ, ಇವತ್ತ ಏನು ಮಾಡ್ಯಾರಪ್ಪ ಅಂದ್ರೆ ಇವು ಕೂಡ ಮಾರ್ಕ್ಸ್ಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ಹಾಗಾದರೆ ನೀವು ಇಲ್ಲಿ ಪಡೆದ ಅಂಕಗಳನ್ನು ಪರಿಶೀಲಿಸ್ ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡ್ರಿ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಗೆ ಒಂದು ಈ ಥರ ಪೇಜ್ ಓಪನ್ ಆಗ್ತದೆ. ಅವಾಗ ನಿಮ್ಮದಲ್ಲಿ ಅರ್ಜಿ ಹಾಕುವ ಹೊತ್ನಾಗ ನೋಂದಣಿ ಸಂಖ್ಯೆ ತಪ್ಪ ನೋಂದಣಿ ಸಂಖ್ಯೆ ಹಾಕ್ರಿ. ಇಲ್ಲಿಕಪ್ಪ ಅಂದ್ರೆ ನಿಮಗೆ S A T S number ನಿಮ್ಗೆ ಭಯಪಟ್ಟಿತ್ತಪ್ಪ ಅಂದ್ರೆ ಭಯಪಟ್ಟಿತ್ತಪ್ಪ ಅಂದ್ರೆ ಇಲ್ಲಿ S A T S number ಅಂತಿದೆಯಲ್ಲ, ಇಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಆ ನಂಬರ್ನ ಹಾಕ್ರಿ. ನಂಬರ್ ಹಾಕಿದ ತಕ್ಷಣನೇ ನಿಮ್ಗೇನಾಗ್ತದಪ್ಪ ಅಂದ್ರೆ ಕೆಳಗಡೆ ಒಂದು ಭದ್ರತಾ ಕೋಡ್ ಅಂತ ಬರ್ತದೆ. ಆ ಭದ್ರತಾ ಕೋಡ್ ಕೂಡ ಇಲ್ಲಿ ಹಾಕಬೇಕು. ಇಲ್ಲಿ S A T S number ಹಾಕಿದ ತಕ್ಷಣನೇ ಇಲ್ಲಿ ಭದ್ರತಾ ಕೋಡ್, ಸೆಕ್ಯೂರಿಟಿ ಕೋಡ್ ಇದೆ ನೋಡ್ರಿ, ಅದನ್ನು ಇಲ್ಲಿ ಫಿಲ್ ಮಾಡಿರಿ. ಟೂ ಫೈವ್ ತ್ರೀ ಫೈವ್ ಕರೆಕ್ಟನ್ನು ಹಾಕಬೇಕು. ತ್ರೀ ಫೈವ್ ಸೆವೆನ್ ಇಲ್ಲಿ ಹಾಕಿದ ತಕ್ಷಣನೇ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಂತಿದೆ ನೋಡ್ರಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿರಿ. ಅವಾಗ ಇಲ್ಲಿ ನಿಮಗೆ ವಿದ್ಯಾರ್ಥಿ ನಿಮ್ಮ ಮಗುವಿನ ಅಂಕಗಳು ಏನಾಗ್ತವಪ್ಪ ಅಂದ್ರೆ ಇಲ್ಲಿ ಪ್ರಕಟ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರು, ಆ ವಿದ್ಯಾರ್ಥಿ ಹೆಸರು, ವಿದ್ಯಾರ್ಥಿಯು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆದರ್ಶ ವಿದ್ಯಾಲಯ ಆಯ್ಕೆ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಅರವತ್ತೇಳು. ಈ ಥರ ನಿಮ್ಗೆ ಒಂದು ಮಾರ್ಕ್ಸ್ ಅಂತೂ ನಿಮ್ಗೆ ನೈಜತೆ ಮಾರ್ಕ್ಸ್ಗಳು ಸಿಗ್ತಾವೆ ಇಲ್ಲಿ. ಓಕೆ, ಸಾಕಷ್ಟು ಜನ ಹೇಳಿ ಬಂದಿರ್ತಾರೆ, ಸರ್ ನಾನು ಸೆವೆಂಟಿ ಫೈವ್ ಆಗ್ತದ್ರಿ ಅಂತೇಳಿ, ಬಟ್ ಇಲ್ಲಿ ಸಿಕ್ಸ್ಟಿ ಸೆವೆನ್ ಐತಿ. ಅಂದ್ರೆ ನೀವು ಅಲ್ಲಿ ಒ ಎಮ್ ಆರ್ ಹಾಕುವತ್ನಾಗ ನಾನು ನೀಟಾಗಿ ಹೇಳಿದ್ದೀನಿ, ಯಾರ್ಯಾರು ಕರೆಕ್ಟ್ ಒ ಎಮ್ ಆರ್ ತುಂಬಿದ್ರಪ್ಪ ಅಂದ್ರೆ ಅಷ್ಟೇ ಅವು ಕೌಂಟ್ ಆಗ್ತವೆ, ಇಲ್ಲಿಕಪ್ಪ ಅಂದ್ರೆ ಅದು ಕೌಂಟ್ ಆಗಲ್ಲ ಅಂತೆ. ಎಷ್ಟು ಹೇಳಿದ್ರು ವಿದ್ಯಾರ್ಥಿಗಳು ಒ ಎಮ್ ಆರ್ ತುಂಬೋದ್ರ ಒಳಗಡೆ ಒಂದು ಸ್ವಲ್ಪ ಬೇಜವಾಬ್ದಾರಿಯಿಂದ ತುಂಬ ಬಂದು ಈ ಥರ ಇಲ್ಲಿ ಕಡಿಮೆ ಅಂಕಗಳನ್ನು ಇಲ್ಲಿ ತಗೋತಾರೆ. ಈ ಥರ ನಿಮ್ಮ ಅಂಕಗಳನ್ನು ನೋಡ್ಕೊಳ್ರಿ. ಇದು ಏಪ್ರಿಲ್ ನಾನು ಐದನೇ ತಾರೀಕಿಗೆ ಬಿಡ್ತಾರೆ ಅಂತ ಹೇಳಿದೆ, ಬಟ್ ಎರಡು ದಿನ ಏನಾಯ್ತಪ್ಪ ಅಂದ್ರೆ ಮುಂದಕ್ಕೆ ಹೋಗಿತ್ತು. ಸಾಕಷ್ಟು ಜನ ಏನು ಮಾಡಂಗಿಲ್ಲಪ್ಪ ಅಂದ್ರೆ ಪೇಷನ್ಸ್ ಇರಂಗಿಲ್ಲ.
ಎರಡು ದಿನ ಮುಂದಕ್ಕೆ ಹೋಗಿದೆ ಅಷ್ಟೇ. ಇನ್ನು ಫಸ್ಟ್ ಸುತ್ತಿನ ಅಂಕಗಳನ್ನು ಎಲ್ಲರೂ ಒಂದ್ಸತ ನೋಡಿಕೊಂಡು ಯಾವುದೇ ಥರ ಅಬ್ಜೆಕ್ಷನ್ಸ್ ಹಾಕಲಿಲ್ಲಪ್ಪ ಅಂದ್ರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಇದೇ ತಿಂಗಳು ಎಂಡಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಪ್ರಕಟ ಅಂತೂ ಮಾಡ್ತಾನೆ. ಓಕೆ, ಅವಾಗೂ ಕೂಡ ನಿಮಗೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬಂದಾಗ ನಾನು ಅಂಕ್ ಯಾವ ಥರ ನೀವು ನೋಡ್ಕೋಬೇಕು, ನೀವು ಯಾವ ಸ್ಕೂಲಿಗೆ ಆಯ್ಕೆ ಆಗಿದ್ದೀರಿ ಅಂತೇಳಿ ಅಲ್ಲಿ ಹೇಳ್ತೀನಿ. ಇವತ್ತು ಏನು ಮಾಡಿದಾನಪ್ಪ ಅಂದ್ರೆ ನಿಮ್ಮ ಅಂಕಗಳನ್ನು ನೋಡ್ಕೊಳ್ರಿ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.